ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಟಾಪ್ ಕ್ರಿಕೆಟ್ ಇನ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತಿನ ಬಿಗ್ ಬಿಗ್ ಅಪ್ಡೇಟ್ಸ್ಗಳಂತೂ ಸಾಕಷ್ಟಿದೆ. ಇವರು ಗಂಭೀರ್ ಅಣ್ಣ ಮತ್ತೆ ಕೊಹ್ಲಿ ಅವರ ಅವಿನಾಭಾವ ಸಂಬಂಧ ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಇದೆ. ಯಾವುದೇ ರೂಮರ್ಸ್ಗಳಿಗೂ ಕೂಡ ಅವರು ಜಾಗ ಮಾಡ್ಕೊಡ್ತಾ ಇಲ್ಲ. ವಿಡಿಯೋಗೆ ಯಾವ ರೀತಿ ಟಕ್ಕರ್ ಕೊಟ್ಟಿದ್ದಾರೆ ಅಂದ್ರೆ ಮುಟ್ಟಿ ನೋಡ್ಕೋಬೇಕು ವಿಡಿಯೋದವರು. ಮತ್ತೆ ಇನ್ನೊಂದ್ಸಲ Virat Kohli ಗೌತಮ್ ಗಂಭೀರ್ ಅವ್ರ ಬಗ್ಗೆ ಪ್ರಶ್ನೆನೇ ಕೇಳಬಾರ್ದು ಅವ್ರ ಹತ್ರ ಹೋಗ್ಬಿಟ್ಟು. ಸೊ ಆ ರೇಂಜ್ಗೆ ಪ್ರಶ್ನೆನ ಉತ್ತರ ಕೊಟ್ಟಿರೋದು ಗೌತಮ್ ಗಂಭೀರ್ ಅಣ್ಣ. ಸೊ ಏನಾಗಿದೆ ಮತ್ತು ಇನ್ನು ಕೂಡ ಪಾಂಡ್ಯ ಅವ್ರಿಗೆ ಕ್ಯಾಪ್ಟನ್ಸಿ ಯಾಕೆ ಕೊಡ್ಲಿಲ್ಲ, ಮೊಹಮ್ಮದ್ ಶಮಿ ಅವರು ಯಾವಾಗ ಬರ್ಬೋದು? ಸೊ ಇದೇ ರೀತಿ ಇನ್ನು ಬಿಗ್ ಬಿಗ್ ಅಪ್ಡೇಟ್ಸ್ಗಳು ನಮ್ಮ ಲೀಸ್ಟ್ ಅಲ್ಲಿ ಇದಾವೆ. ಸೊ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ಇವತ್ತು ನಿಮಗೆ ಒಂದು ಕ್ಲಾರಿಟಿನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ ಗುರು. ಸೊ ಮೊದಲನೇ ಅಪ್ಡೇಟ್ಸ್ ನ ನೋಡೋದಾದ್ರೆ ರೋಕೋ ಕೊಹ್ಲಿ ಜೋಡಿ ಅವರೆಲ್ಲ ಆಡ್ತಾರ ಗುರು 2027ರ world cup ಅನ್ನೋದಕ್ಕೂ ಕೂಡ ಇವತ್ತು ಕ್ಲಾರಿಟಿ ಸಿಕ್ಕಿದೆ ಗುರು, ಅದನ್ನು ಕೂಡ ಹೇಳ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ಮೊದಲನೇ ಅಪ್ಡೇಟ್ ನ ನೋಡೋದಾದ್ರೆ ಇಂಡಿಯಾಗೆ ಹೊಸ ಕೋಚಿಂಗ್ ಸ್ಟಾಫ್ಗಳು ನೇಮಕಗೊಂಡಿದ್ದಾರೆ ಗುರು. ಅದನ್ನು ಕೂಡ ಗೌತಮ್ ಗಂಭೀರ್ ಅಣ್ಣವರು ಇಷ್ಟಪಟ್ಟಂತೆನೆ BCCI ಮಾಡಿಕೊಟ್ಟಿದೆ ಅಂದ್ಬಿಟ್ಟು ಗೌತಮ್ ಗಂಭೀರ್ ಅವರನ್ನೇ ಹೇಳಿದ್ದಾರೆ. ಸೊ ಇವಾಗ ಯಾರು ಗೌತಮ್ ಗಂಭೀರ್ ಅವರ ಫೇವರೇಟ್ ಆಗಿ ಸೇರ್ಕೊಂಡಿರೋದು ಅಂತ ನೋಡೋದಾದ್ರೆ ಅಭಿಷೇಕ್ ನಾಯರ್ ಹಾಗೂ ಸಾಯಿರಾಜ್ ಬಹುತೋಲೆ ಜೊತೆಗೆ ಟಿ ದಿಲೀಪ್ ಇದ್ದಾರೆ. ಸೊ ಇವ್ರ ಜೊತೆಗೆ ರಿಯಾನ್ ಟೆನ್ ಡೊಸ್ಕೆಟಾ ಅವರೂ ಕೂಡ ಕೋಚಿಂಗ್ ಸಿಬ್ಬಂದಿಯಾಗಿ ಸೇರ್ಕೊಳ್ತಾರಂತೆ. ಸೊ ಅದು ಅಲ್ಲದೆ ಶ್ರೀಲಂಕಾ ತಂಡವನ್ನು ಅಂದ್ರೆ ಶ್ರೀಲಂಕಾದಲ್ಲಿ ಮ್ಯಾಚ್ ಆಡೋಕ್ ಹೋದಾಗ ರಿಯಾನ್ ಟೆನ್ ಅವರು ಬಂದ್ಬಿಟ್ಟು ಜಾಯಿನ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ ಅಂದ್ಬಿಟ್ಟು ಗೌತಮ್ ಅಣ್ಣ ಹೇಳಿದ್ದಾರೆ. ಇನ್ನು Hardik ಪಾಂಡ್ಯಾಗೆ ಯಾಕೆ ಕ್ಯಾಪ್ಟನ್ಸಿ ಕೊಟ್ಟಿಲ್ಲ ಅಂತ ಕೇಳಿದ ಪ್ರಶ್ನೆಗೆ ಈ ರೇಂಜ್ಗೆ ಉತ್ತರನ ಕೊಟ್ಬಿಟ್ಟಿದ್ರು. Hardik pandya ಅವರು ಫಿಟ್ನೆಸ್ ಭಾರತ ತಂಡದ ಮ್ಯಾನೇಜ್ಮೆಂಟ್ ನ ಕಳವಳಕ್ಕೆ ಕಾರಣವಾಗಿದೆ. ಸೊ ಆ ಕಾರಣಕ್ಕೋಸ್ಕರ ನಾವು ಯಾವಾಗಲೂ ತಂಡನ ಬ್ಯಾಲೆನ್ಸಬಲ್ ಆಗಿ ಇರೋಕೆ ಇಷ್ಟಪಡ್ತೀವಿ. ಯಾವುದೇ ವ್ಯಕ್ತಿ ಕೂಡ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಆ ವ್ಯಕ್ತಿನ ನಾವು ಕ್ಯಾಪ್ಟನ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ T20 ತಂಡದ ನಾಯಕನನ್ನು ಮಾಡಲಿಲ್ಲ ಅಂದ್ಬಿಟ್ಟು ಹೇಳಿದ್ದಾರೆ ಗುರು. ಸೊ ಏನ್ ಗುರು, Hardik pandya ಅವರು ಫಿಟ್ ಆಗಿ ಅಂತಿದ್ರೆ world cup ನಲ್ಲಿ ಅಷ್ಟು ಚೆನ್ನಾಗಿ ಆಡಿದ್ರು ಕೂಡ ಇಲ್ಲ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ. ಬಟ್ ನಮ್ಮ ಕಿಂಗ್ ಕೊಹ್ಲಿ ಅವರು ಆಡ್ತಾರ 2027ರ world cup ಅನ್ನ? ಸೊ ಇದಕ್ಕೆ ಪ್ರಶ್ನೆಗೆ ಉತ್ತರನೂ ಕೂಡ ಕೊಟ್ಟಿದ್ದಾರೆ ಇವರು. ರೋಹಿತ್ ಹಾಗೂ ಕೊಹ್ಲಿ ಇಬ್ಬರು ಕೂಡ ತುಂಬಾನೇ ಫಿಟ್ ಆಗಿರುವಂತ ಆಟಗಾರರು, ಫಿಟ್ನೆಸ್ ಅಲ್ಲಿ ಅದ್ಭುತವಾಗಿದ್ದಾರೆ, ಚಾಂಪಿಯನ್ಗಳು ಕೂಡ ಇಬ್ರು ಆಟಗಾರರು. ಸೊ ಆ ಕಾರಣಕ್ಕೋಸ್ಕರ ಇಬ್ರು ಕೂಡ 2027ರ ವಿಶ್ವಕಪ್ ನಲ್ಲಿ ಭಾಗವಹಿಸುತ್ತಾರೆ ಅಂತ ಕೂಡ ಹೇಳಿದ್ದಾರೆ ಗುರು. ಇನ್ನು ಕೊಹ್ಲಿ ಜೊತೆಗಿನ ಸಂಬಂಧ ಹೇಗಿದೆ ಅಂದ್ಬಿಟ್ಟು ಗೌತಮ್ ಗಂಭೀರ್ ಅವ್ರಿಗೆ ಮೀಡಿಯಾದವರು ಪ್ರಶ್ನೆ ಕೇಳ್ತಾರೆ. ಅವರು ಇಂಡೈರೆಕ್ಟ್ ಆಗಿ ನಾವೆಲ್ಲ ಮೆಸೇಜ್ ಗಿಸೇಜ್ ಮಾಡ್ಕೊಂಡು ಚೆನ್ನಾಗೇನೆ ಇದೀವಿ, ನಿಮ್ಗೆಲ್ಲ ರೂಮರ್ಸ್ಗಳಿಗೆ ನಾವು ಜಾಗ ಮಾಡ್ಕೊಡೋದಿಲ್ಲ, TRPಗೆ ಕೂಡ ನಮ್ಗೆ ಸಂಬಂಧ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಗುರು. ಒಂಥರ ಮೀಡಿಯಾದವ್ರಿಗೆ ಟವಲ್ ನಲ್ಲಿ ಚಪ್ಪಲಿನ ಸುತ್ಕೊಂಡು ಹೊಡೆದಿರೋ ರೇಂಜ್ಗೆ ಆನ್ಸರ್ ಕೊಟ್ಟಿದ್ದಾರೆ ಗೌತಮ್ ಗಂಭೀರಣ್ಣ. ಸೊ ಇಬ್ರು ಕೂಡ ಮೆಸೇಜ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿದ್ದಾರಂತೆ. ಇನ್ನು ಮೊಹಮ್ಮದ್ ಶಮಿ ರಿಲೇಟೆಡ್ ಆದ್ರೆ ಅವರು ಫಿಟ್ನೆಸ್ ಇಂದ ಈಗ ತಾನೇ ರಿಕವರಿ ಆಗ್ತಾ ಇದ್ದಾರೆ. ಸೊ ಹೋದ ವರ್ಷ ಯಾವುದೇ ಕೂಡ cricket ಆಡಿಲ್ಲ. ಸೊ ಆದ್ರೂ ಕೂಡ ಅವ್ರನ್ನ ನೆಕ್ಸ್ಟ್ ಬರುವಂತಹ ಬಾಂಗ್ಲಾದೇಶ್ ವಿರುದ್ಧ ಟೆಸ್ಟ್ ಸೀರೀಸ್ಗಾಗಿ ಅವ್ರನ್ನ ನೋಡ್ತಾ ಇದೀವಿ. ಸೊ ಅದನ್ನು ಕೂಡ ಕನ್ಫರ್ಮ್ ಇಲ್ಲ. ಸೊ ಬಂದ್ರು ಕೂಡ ಅವಾಗ ಬರ್ಬೋದು ಅಂತ ಅಜಿತ್ ಅಗರ್ಕರ್ ಜಾಸ್ತಿ ಮಾತಾಡಿದ್ದಾರೆ. ಗೌತಮಣ್ಣ ಅಷ್ಟಕ್ಕಷ್ಟೇ ಜಾಸ್ತಿ ಮಾತಾಡೋಕ್ಕೇನು ಹೋಗಿಲ್ಲ. ಇನ್ನು Ravindra jadeja ಅವ್ರಿಗೆ ಯಾಕೆ ಚಾನ್ಸ್ ಕೊಟ್ಟಿಲ್ಲ ಅಂತ ಕೇಳಿದ ಪ್ರಶ್ನೆಗೆ ಅವ್ರಿಗೂ ಕೂಡ ಇದೇ ರೀತಿ ಒಂಥರ ಏನೋ ಒಂಥರ ಹೇಳ್ಬೇಕಲ್ಲ ಆನ್ಸರ್ ಅಂತ ಹೇಳಿದ್ದಾರೆ ಗುರು. ಅವ್ರಿಗೆ ಏನು ನಾವು ಕೈ ಬಿಟ್ಟಿಲ್ಲ, ಅವ್ರನ್ನ ಬೌಲಿಂಗ್ ಕೂಡ ನೋಡ್ತಾ ಇದೀವಿ, ಅವರೊಬ್ರು ಅದ್ಭುತವಾದ ಆಲ್ರೌಂಡರ್ಸ್, ಅವ್ರಿಗೆ ಜಸ್ಟ್ ವಿಶ್ರಾಂತಿ ಕೊಟ್ಟಿದ್ದೀವಿ ಅಷ್ಟೇನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಕ್ ಕೂಡ ಹೋಗಿಲ್ಲ. ಸೊ ಇದು ಇವತ್ತಿನ ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ ಆಗಿತ್ತು. ಸೊ ನಿಮ್ಗೆ ಇದರ ಯಾವುದು ನಿಮ್ಮ ಫೇವರೇಟ್ ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ ಆಗಿತ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೂ ರೋಕೋ ಜೋಡಿ 2027ರ ಬಗ್ಗೆ, world cup ಆಡೋದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಗುರು, ಅವ್ರು ಆಡ್ಬೇಕೋ ಬೇಡವಾ ಅನ್ನೋದನ್ನು ಕೂಡ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Tata, bye bye, see you.